ಆದರೆ ಇದು ಸರ್ಕಾರ ನಡೆಸ್ತಿರೋರು ಎಂ ಬಿ ಪಾಟೀಲ ಅಥವಾ ಸಿದ್ದರಾಮಯ್ಯನವರು ಅನ್ನೋದು ಡೌಟ್ ಇದೆ ನಮಗೆ.
ನಾವು ಯಾವುದೇ ಕಾರಣಕ್ಕೂ ನಮ್ಮ ಈ ಹೋರಾಟನ ನಾವು ಮುಂದುವರಿಸ್ತೀರಿ ಹೊರತು ನಾವು ಹಿಂದಕ್ಕೆ ಹೋಗೋದಿಲ್ಲ.
ಕಾನೂನುಗಳು ಅಥವಾ ಈ ಥರದ ವಿಶೇಷ ಕೃಷಿ ವಲಯ ಇದು ಯಾವುದೂ ಉಳಿಯಲ್ಲ. ಅಧಿಕಾರ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ.
ಏನಂದ್ರೆ ಮಕ್ಳ ಕೈಗೆ ಚಾಕ್ಲೇಟ್ ಕೊಟ್ಟು ಮತ್ತೆ ಕಿತ್ಕೊಳ್ಳೋ ಥರ ಮಾಡ್ತಿದ್ದಾರೆ.
ಈ ಚರ್ಚೆಗೆ ಬಂದಿಲ್ಲ ಅಂದಮೇಲೆ ಇನ್ನು ಎಂ ಬಿ ಪಾಟೀಲ್ರು ಎಚ್ ಕೆ ಪಾಟೀಲ್ ಮುಖಾಂತರ ರಾತ್ರೋರಾತ್ರಿ ಪ್ರೆಸ್ ಮೀಟ್ ಪ್ರೆಸ್ ನೋಟು ಇದು ಮಾಡಿ ಮಾಡಿದ್ದಾರೆ ಅಂತ ನಮಗಿರೋ ಮಾಹಿತಿ.
ಭೂಮಿಯನ್ನು ಮತ್ತೆ ಕಸಿಯುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಒಂದು ದ್ರೋಹ.
ನಾವು ಕೃಷಿ ಭೂಮಿನಿಂದ ನಾಲ್ಕು ವರ್ಷದಿಂದ ಇಲ್ಲಿ ಹೋರಾಟ ಮಾಡಿಕೊಂಡು ಕೊಡಬಾರ್ದು ಹಿಂಸೆ ಎಲ್ಲ ಬಿಟ್ಟು ಕೇಸುಗಳು ಹಾಕ್ಕೊಂಡು ಎಲ್ಲಾನು ಭೂಮಿ ಗದ್ದಿದ್ದೀರಿ ಅಂತೇಳಿ ನಾವು ಖುಷಿ ಪಡೋಕೆ ಹೋಗ್ತಾ ಇಲ್ಲ. ಅದು ಶಾಶ್ವತ ವಲಯ ಅಂತ ಮಾಡಿದ್ದಾರೆ. ಅದ್ರಕ್ಕೆ ಏನು ಮಾಡಬೇಕು ಅಂತ ನಮ್ಮ ಗೋಪಾಲ್ ಗೌಡ್ರೆಲ್ಲ ಅವ್ರ ತಿಳುವಳಿಕೆ ಮಾಡವ್ರೆ. ಅದು ಯಾವುದೇ ಕಾರಣಕ್ಕೂ ಹಂಗೆ ಮಾಡಕ್ಕೆ ನಾವು ಬಿಡೋದು ಇಲ್ಲ. ತಹಸೀಲ್ದಾರ್ಗೂ ಎಚ್ಚರಿಕೆ ಕೊಟ್ಟವ್ರೆ. ಅದು ಕ್ಯಾನ್ಸಲ್ ಮಾಡಿ ನಮ್ಮ ಭೂಮಿಗೆ ನಾವು ಏನು ಮಾಡ್ಕೊಳ್ಬೇಕು, ಖುಷಿಗೆ ಏನು ಮಾಡಬೇಕು ಅಂತೇಳಿ ಅವರು ತಿಳ್ಕೊಂಡು ಎಲ್ಲ ಇದು ಮಾಡಬೇಕು ಅಂತ ನಾವು ಬೇಡ್ಕೊಂತ ಇದ್ದೀರಿ ಅವ್ರನ್ನ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಈ ಹೋರಾಟನ ನಾವು ಮುಂದುವರಿಸ್ತೀರಿ ಹೊರತು ನಾವು ಹಿಂದಕ್ಕೆ ಹೋಗೋದಿಲ್ಲ. ಅದ್ರಕ್ಕೆ ತಿಳುವಳಿಕೆ ಮಾಡಿಕೊಂಡು ಸರ್ಕಾರ ಏನು ಮಾಡಬೇಕು ಅಂದರೆ ಅದು ಕೃಷಿ ಭೂಮಿಗೆ ಏನು ಮಾಡಬೇಕು ಅದು ಮಾಡಬೇಕು. ಇಲ್ಲ ಅಂದರೆ ನಾವು ಸುಮ್ಮನೆ ಬಿಡೋದಿಲ್ಲ. ಯಾವುದೇ ಅಧಿಕಾರಿಗಳೇ ಆಗಲಿ ಅವ್ರಿಗೆ ಬುದ್ಧಿ ಕಲಿಸೋ ಸಮಯ ಬರೇ ಬರ್ತದ, ಅವತ್ತಾದ್ರೂ ನಾವು ಕೇಳೇ ಕೇಳ್ತೀರಿ.
ಚನ್ನರಾಯಪಟ್ಟಣ ಹೋಬಳಿಲಿ ಭೂ ಸ್ವಾಧೀನ ವಿರೋಧಿಸಿ ನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಇದೇ ಡಿಸೆಂಬರ್ ನಾಲ್ಕನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯನವರು ಭೂಮಿನ, ರೈತರ ಭೂಮಿನ ವಶಪಡಿಸ್ಕೊಳ್ಳಲ್ಲ, ಅದನ್ನು ಡಿನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿ ಹೇಳಿದ ಕೇಳಿ ನಮಗೂ ಒಂಥರ ಖುಷಿ ಆಯಿತು. ನಾವು ಎಲ್ಲ ಅದನ್ನು ಸಂಭ್ರಮಿಸಿದ್ವಿ. ಆ ಸಂಭ್ರಮಿಸೋ ಹೊತ್ತಿನಲ್ಲೇ ಏಕಾಏಕಿ ಎರಡು ದಿನ ಕಳೆದ ಮೇಲೆ ಕೃಷಿ ಭೂಮಿನ ಕೈ ಬಿಟ್ಟಿದ್ದೀವಿ, ಭೂ ಸ್ವಾಧೀನ ಕೈ ಬಿಟ್ಟಿದ್ದೀವಿ, ಆಮೇಲೆ ಕೃ ವಿಶೇಷ ಕೃಷಿ ವಲಯ ಮಾಡ್ತೀವಿ ಅಂತನ್ಬಿಟ್ಟು ಒಂದು ಹೇಳಿಕೆನ ಸರ್ಕಾರ ಕೊಡ್ತದೆ. ಅದ್ರ ಜೊತೆಗೆ ಮೂರು ತಿಂಗಳಲ್ಲಿ ಯಾರನ್ನ ಭೂಮಿ ಮಾರ್ಕೊಳೋರಿದ್ರೆ ಮಾರ್ಕೋಬೋದು, ಅದನ್ನು ಕೊಡೋದಾದ್ರೆ ನಮಗೆ ಮಾತ್ರ ಭೂಮಿ ಕೊಡ್ರಿ ಅಂತ ಅನ್ನೋ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಸರ್ಕಾರ ಈಗಾಗಲೇ ಪ್ರಯತ್ನ ಪಡ್ತಿದೆ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ವೇಳೆ ಸರ್ಕಾರ ಇದೇ ಥರದ ಒಡೆದಾಳೋ ನೀತಿ ಏನಾದರೂ ಅನುಸರಿಸಿದ್ದೆ ಆದರೆ ನಾವು ಸರ್ಕಾರಕ್ಕೆ ಬುದ್ಧಿ ಕಲಿಸೋ ಒಂದು ಹೋರಾಟ ನಾವು ಹಮ್ಮಿಕೊಳ್ತೀವಿ. ಯಾವುದೇ ಕಾರಣಕ್ಕೂ ಸರ್ಕಾರ ಹೇಳಿದ್ದಕ್ಕೆಲ್ಲ ಒಪ್ಕೊಳ್ಳೋಕೆ ನಾವು ತಯಾರಿಲ್ಲ. ನಮ್ಮ ಜೊತೆಗೆ ಈಗಾಗಲೇ ಲೀಗಲ್ ಟೀಮು ಇದೆ. ಜಸ್ಟಿಸ್ ಗೋಪಾಲ್ ಗೌಡರು ಕೂಡ ಇವತ್ತು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲಿಸಿ ಅದ್ರಲ್ಲಿ ಕಾನೂನಿನಲ್ಲಿ ಇರುವಂಥ ಅಂಶಗಳನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಕೂಡಲೇ ಸರ್ಕಾರ ಈ ಥರದ ನಿರ್ಧಾರದಿಂದ ಹಿಂದೆ ಸರಿ ಸರಿಲೇಬೇಕು. ಸರ್ಕಾರಕ್ಕಿರೋ ಅನಿವಾರ್ಯತೆ ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾವ ಥರ ನಮ್ಮ ಒಂದು ಹೋರಾಟ ಕೈಗೆತ್ಕೋಬೇಕು ಅಂದ್ಬಿಟ್ಟು ನಾವು ಅದನ್ನು ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ಯಾವುದೇ ಕಾರಣಕ್ಕೂ ನಾವು ಎದೆಗುಂದಲ್ಲ. ಈ ಥರದ ಪಿತೂರಿಗಳನ್ನ ರೈತರ ಮೇಲೆ ಮಾಡೋದನ್ನ ಮೊದಲು ಬಿಡ್ಬೇಕು ಸರ್ಕಾರ. ಯಾವುದೋ ಒಂದು ಒತ್ತಡ, ಕಾರ್ಪೊರೇಟ್ ಒತ್ತಡಗಳಿಂದ ನೀವು ರೈತನ್ನ ಬಗ್ಬಡಿಯೋದಾದ್ರೆ ನಾಳೆ ಬೆಳಗ್ಗೆ ನೀವು ನೀವೇ ಇಲ್ದಂಗೆ ಆಗ್ತೀರಿ. ನೀವು ಮಾಡುವಂಥ ಈ ಕಾನೂನುಗಳು ಅಥವಾ ಈ ಥರದ ವಿಶೇಷ ಕೃಷಿ ವಲಯ ಇದು ಯಾವುದು ಉಳಿಯಲ್ಲ. ಅಧಿಕಾರ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ. ನೀವು ರೈತರ ಪರವಾಗಿದ್ದೀರಿ ಅಂತ ಅಂದ್ಬಿಟ್ಟು ಹೇಳ್ತಾ ಬಂದಿದ್ದೀವಿ ನಾವು ರೈತರ ಪರ ಸರ್ಕಾರ ಅಂತ. ಅದನ್ನ ರುಜುವಾತು ಮಾಡ್ಕೊಳ್ಳಿ, ಅದನ್ನ ಪ್ರೂವ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರೈತರನ್ನ ರೈತರ ಒಂದು ಹಿತ ಕಾಪಾಡಬೇಕಾಗಿರೋ ನಿಮ್ಮ ಜವಾಬ್ದಾರಿ. ಅದ್ಬಿಟ್ಟು ರೈತರನ್ನ ಒಡೆದಾಳೋ ನೀತಿ ಅಥವಾ ರೈತರನ್ನ ಬಗ್ಬಡಿಯೋ ಒಂದು ಕೆಲಸ ದಯವಿಟ್ಟು ತಾವು ಮಾಡಬಾರ್ದು ಅಂತ ನಾವು ಆಗ್ರಹಿಸ್ತೀವಿ.
ಹಾ ಹೌದು, ಇದು ಕೊಟ್ಟಂಗೆ ಕೊಟ್ಟು ಕಿತ್ಕೊಳ್ಳೋ ಅಂತ ಒಂದು ನೀತಿ ಇದು. ಏನಂದ್ರೆ ಮಕ್ಳ ಕೈಗೆ ಚಾಕ್ಲೇಟ್ ಕೊಟ್ಟು ಮತ್ತೆ ಕಿತ್ಕೊಳ್ಳೋ ತರ ಮಾಡ್ತಿದ್ದಾರೆ. ಸೊ ಅಂದ್ರೆ ಹೆಂಗ್ ಹೆಂಗೆ ಅಂತಂದ್ರೆ ಬಂಗಾರ ಇದೆ, ಅದನ್ನ ನೀವು ಕರ್ಗಿಸ್ ನಮ್ ನಾವು ಕರ್ಗಿಸ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ನೀವು ಕರ್ಗಿಸ್ಕೊಳ್ಳೋ ಹಾಗಿಲ್ಲ, ನೀವು ಅದ್ ಅದ್ರ ಉಪಯೋಗ ಪಡ್ಕೊಳ್ಳೋ ಹಾಗಿಲ್ಲ ಅನ್ನೋ ರೀತಿ ನೀತಿ ಇದು. ಆ ರೀತಿ ಕಾನೂನನ್ನ ತಗೊಂಬರ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಸಿದ್ದರಾಮಯ್ಯನವ್ರು ಮೊನ್ನೆ ಎರಡು ದಿನದ ಹಿಂದೆ ಮೀಟ್ ಮಾಡಿದ್ವಿ. ಇದ್ರ ಬಗ್ಗೆ ನಮ್ಗೆ ಕ್ಯಾಬಿನೆಟ್ ಅಲ್ಲಿ ಬಂದಿಲ್ಲ ಅಂತ ಹೇಳಿದ್ರು. ಆದ್ರೆ ಇದು ಸರ್ಕಾರ ನಡೆಸ್ತಿರೋರು ಎಂ ಬಿ ಪಾಟೀಲ್ ಅಥವಾ ಸಿದ್ದರಾಮಯ್ಯನವರು ಅನ್ನೋದು ಡೌಟ್ ಇದೆ ನಮ್ಗೆ. ಈಗ ಸರ್ಕಾರ ಹೇಳ್ತಾ ಇದ್ದಾರಲ್ಲ, ನಮ್ಮ ಮಹದೇವಪ್ಪನವರು ಹೇಳಿದ್ರು ಇದು ಕ್ಯಾಬಿನೆಟ್ ನಲ್ಲಿ ಚರ್ಚೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಈ ಚರ್ಚೆಗೆ ಬಂದಿಲ್ಲ ಅಂದ್ಮೇಲೆ ಇನ್ನು ಎಂ ಬಿ ಪಾಟೀಲ್ರು ಎಚ್ ಕೆ ಪಾಟೀಲ್ ಮುಖಾಂತರ ರಾತ್ರೋರಾತ್ರಿ ಪ್ರೆಸ್ ಮೀಟ್ ಪ್ರೆಸ್ ನೋಟು ಇದು ಮಾಡಿ ಮಾಡಿದ್ದಾರೆ ಅಂತ ನಮಗಿರೋ ಮಾಹಿತಿ. ಈಗೇನೋ ಹಿಂಗೇನಾದ್ರೂ ಮಾಡಿದ್ರೆ ನಾವು ಇದನ್ನ ಖಂಡಿಸ್ತೀವಿ, ಸರ್ಕಾರದ ಧೋರಣೆಯನ್ನ ನಾವು ಟೀಕಿಸ್ತೀವಿ, ಮತ್ತೆ ಇದನ್ನ ನಾವು ಯಾವುದೇ ಕಾರಣಕ್ಕೂ ರೈತರು ಒಪ್ಪೋದಿಲ್ಲ. ಅಲ್ಲ, ನಮಗೇನಿಲ್ಲ, ಅವರು ಶಾಶ್ವತ ಇವನ್ನ ಇರೋದೇ ಹಸಿರು ವಲಯ ಅಂತ ಹೇಳ್ಬಿಟ್ಟು ಅವರು ವಿಶೇಷ ಹಸಿರು ವಲಯ ಮಾಡಿದ್ರು ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ. ಮತ್ತೆ ಈ ಇವ್ರು ಕೊಟ್ಟಿರೋದು ಈಗ ನಮ್ಮನ್ನ ಎದುರಿಸೋಕೆ ಮಾಡ್ತಾ ಇದ್ದಾರೆ. ನಮ್ಮ ರೈತರನ್ನ ಮೂರು ತಿಂಗಳ ಕಾಲಾವಕಾಶ ಕೊಟ್ಟಿರೋದು ರೈತರನ್ನ ಎದುರಿಸೋಕೆ ಹೊರತು ಬೇರೆ ಏನಿಲ್ಲ. ಇದು ಈಗ ಜಸ್ಟಿಸ್ ಗೋಪಾಲ್ ಗೌಡ್ರು ಗೌಡ್ರು ಹೇಳ್ದಂಗೆ ನಮಗೆ ಕಾನೂನು ಅರಿವಿದೆ. ಅವ್ರು ಆ ಥರ ಏನಾದರೂ ಮಾಡಿದ್ರೆ ನಾವು ನ್ಯಾಯಾಲಯಕ್ಕೂ ನ್ಯಾಯಾಲಯ ಹೋರಾಟದ ಮುಖಾಂತರ ಆಗಲಿ, ಇಲ್ಲ ನ್ಯಾಯಾಲಯದ ಮುಖಾಂತರ ಆಗಲಿ ನಾವು ಅದನ್ನ ತೆಗೆಸ ತೆಗೆದಾಕೋದಕ್ಕೆ ನಾವು ಶ್ರಮ ಪಡ್ತೀವಿ.
ಇವ್ ಅಲ್ಲ, ಇವ್ರು ಏನೇ ಮಾಡಿದ್ರು ನಮ್ಮ ನಿಲುವು ಬದಲಾಗೋದಿಲ್ಲ, ನಮ್ಮ ನಿರ್ಧಾರ ನಾವು ಬದಲಾಯಿಸ್ಕೊಳ್ಳೋದಿಲ್ಲ. ಆ, ಈಗ ಜಸ್ಟಿಸ್ ಗೋಪಾಲ್ ಗೌಡ್ರು ಅವ್ರು ಹೇಳಿರೋ ಹಾಗೇನೆ ಇವ್ರು ಮಾಡ್ತಾ ಇರೋದೆಲ್ಲನೂ ಕಾನೂನಿಗೆ ವಿರುದ್ಧವಾಗಿ, ನಮ್ಮ ಸಂವಿಧಾನದಲ್ಲಿ ಏನು ಇದೆ ಕಾಯ್ದೆಗಳು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೇನಿದೆ ಇದ್ರ ಎಲ್ಲದಕ್ಕೂ ವಿರುದ್ಧವಾಗಿ ಇವ್ರು ಮಾಡ್ತಾ ಇರೋದು. ಯಾವುದೂ ಕಾನೂನು ಬದ್ಧವಾಗಿಲ್ಲ. ಸೊ ಕಾನೂನು ಬದ್ಧವಾಗಿ ಇರೋದಕ್ಕೆ ನಾವು ಹೆದರ್ಕೋಬೇಕೇ ಹೊರತು ಕಾನೂನು ವಿರುದ್ಧವಾಗಿರೋದಕ್ಕೆ ನಾವು ಹೆದರ್ಕೊಳ್ಳೋಂಥ ಅಗತ್ಯ ಇಲ್ಲ ಅಂತ ನನ್ನ ಒಂದು ಮಾತು. ಬರೀ ಕಾನೂ ಸರ್ಕಾರ ಸ ಕಾಂಗ್ರೆಸ್ ಸರ್ಕಾರ ಅಂತಾನೆ ಅಲ್ಲ, ಯಾವುದೇ ಪಕ್ಷದ ಸರ್ಕಾರದ ರಾಜಕಾರಣಿಗಳ ಇದು ಒಂದು ಇದೇ ಈ ರೀತಿ ಯಾರೂ ಭರವಸೆಗಳನ್ನ ಕೊಡ್ತಾರೆ ಅಷ್ಟೇ, ಯಾರು ಭರವಸೆಗಳನ್ನ ಉಳಿಸ್ಕೊಳ್ಳೋದಿಲ್ಲ.
ಇದನ್ನು ಶ ಈ ಈ ಭೂಮಿಗಳನ್ನು ಶಾಶ್ವತ ಕೃಷಿ ವಲಯ ಅಂಥೇಳಿ ಘೋಷಣೆ ಮಾಡಿರೋದು. ಮತ್ತು ಅದರ ಜೊತೆಯಲ್ಲಿ ಮೂರು ತಿಂಗಳು ಯಾರು ಬೇಕಾದರೂ ಭೂಮಿಯನ್ನು ಕೊಡ್ಬೋದು ಅಂಥೇಳಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ತುಂಬ ಮೋಸ ಇದೆ. ಅಂದರೆ ರೈತರನ್ನು ಇಂಡೈರೆಕ್ಟಾಗಿ ಹೆದರಿಸಿ ಭೂಮಿ ಕಿತ್ಕೊಳ್ತಕ್ಕಂಥ, ಅಂದರೆ ಇನ್ನು ಮುಂದೆ ರೈತರು ಪರಭಾರೆ ಮಾಡೋಂಗಿಲ್ಲ, ಬೇರೆ ವಾಣಿಜ್ಯ ಉದ್ದೇಶಗಳಿಗೆ ಬಳಸೋಂಗಿಲ್ಲ, ಮಾರ್ಕೊಳಂಗಿಲ್ಲ ಅಂತ ಹೇಳಿ ಒಂದು ರೀತಿ ಹೆದರಿಕೆ ಸೃಷ್ಟಿ ಮಾಡಿ ಭೂಮಿಯನ್ನು ಮತ್ತೆ ಕಸಿಯುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಒಂದು ದ್ರೋಹ. ಈ ಸರ್ಕಾರ ಈ ಮಟ್ಟಕ್ಕೆ ಇಳಿಬಾರ್ದು. ಇದು ನಿಜವಾಗ್ಲೂ ರೈತರಿಗೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥದ್ದು. ಮತ್ತು ಈಗಾಗಲೇ ಇಲ್ಲಿ ನಾವೆಲ್ಲ ರೈತರು ಸೇರಿ ಇದನ್ನು ಪ್ರತಿಭಟಿಸಿದ್ದೇವೆ, ಪ್ರತಿಭಟನಾ ಸಭೆ ಮಾಡಿದ್ದೇವೆ. ಜಸ್ಟಿಸ್ ಗೋಪಾಲ್ ಗೌಡರು ಹೇಳ್ದಂಗೆ ಯಾವುದೇ ಕಾನೂನಿನಲ್ಲಿ ಕೆ ಡಿ ಬಿಗಾಗಲಿ ಅಥವಾ ಯಾವುದೇ ಸರ್ಕಾರದ ಯಾವುದೇ ನಿಯಮಗಳಲ್ಲಿ ಇದಕ್ಕೆ ಏನು ಕಾಯಮಾಗಿ ಒಂದು ಕೃಷಿ ವಲಯ ಅಂತ ಹೇಳಿ ಘೋಷಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಈ ರೀತಿ ನಿಯಮ ಬಾಹಿರವಾಗಿ ಮಾಡಿರ್ತಕ್ಕಂಥದ್ದನ್ನು ನಾವು ಈ ಷರತ್ತೇನು ವಿತ್ ಷರತ್ತೇನು ಮಾಡಿದ್ದಾರೆ ಅದನ್ನು ನಾವು ವಿರೋಧ ಮಾಡ್ತೇವೆ, ಅದು ಕೈ ಬಿಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಸರ್ಕಾರ ಏನಾದರೂ ಈ ರೀತಿಯ ದುಷ್ಟತನನ ಪ್ರದರ್ಶನ ಮಾಡಿದ್ರೆ ನಿಜವಾಗೂ ಕೆಟ್ಟ ಕೆಟ್ಟ ಹೆಸರು ಬರುತ್ತೆ. ಸಿದ್ದರಾಮಯ್ಯ ಸರ್ಕಾರಕ್ಕೂ ಸಹ ಕೆಟ್ಟ ಹೆಸರು ಬರುತ್ತೆ. ಸಿದ್ದರಾಮಯ್ಯನವರು ರೈತರ ಪರ ಅಂತ ಹೇಳ್ತಾರೆ, ನಿಜವಾಗ್ಲೂ ಅವರು ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದರೆ ಈ ಷರತ್ತೇನಿದೆ ಅದನ್ನು ಕೈ ಬಿಡಬೇಕು. ಸಂಪೂರ್ಣವಾಗಿ ಇವತ್ತು ಈ ಡಿನೋಟಿಫಿಕೇಶನ್ ಏನು ಮಾಡಿದ್ದಾರೆ ಅದರ ಅದನ್ನು ಗೌರವಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಇವ್ರು ಯಾರೋ ಎಂ ಬಿ ಪಾಟೀಲ್ ಅವ್ರು ಇರ್ಬೋದು, ಇವರೆಲ್ಲ ಬುದ್ಧಿವಂತರೇ. ಆದರೆ ಇವ್ರು ಮಾಡಿರುವಂಥ ಈ ಷರತ್ತುಗಳಿದೆಯಲ್ಲ, ಇದು ಒಂದು ಹುಚ್ಚು ಷರತ್ತುಗಳು ಅಂತ ಹೇಳ್ತೀನಿ. ಈ ಹುಚ್ಚುತನವನ್ನು ಬಿಟ್ಟು ಈ ಷರತ್ತುಗಳನ್ನ ತಕ್ಷಣ ಹಿಂಪಡೆದು ಏನು ಯಥಾವತ್ತಾಗಿ ನಮ್ಮ ಭೂಸ್ವಾಧೀನನ ಯಾ ಏನು ನೀವು ಯಾವುದೇ ಷರತ್ತಿಲ್ಲದೆ ರದ್ದುಪಡಿಸ್ತೀವಿ ಅಂತ ಹೇಳಿದಾರೋ ಅದನ್ನು ಪ್ರಕಾರವಾಗಿ ತಾವು ನೋಡ್ಕೋಬೇಕು ಅಂತ ತಮ್ಮಲ್ಲಿ ನಾನು ಒಂದು ಈ ಮನವಿ ಮಾಡ್ತೀನಿ.
ನೋಡಿ, ಇವತ್ತು ಯಾವುದೇ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಎಲ್ಲೇ ಭೂಸ್ವಾಧೀನ ಆದ್ರೂ ಒಂದು ಒಂದು ಕಾನೂನಿದೆ. ಅಲ್ಲಿ ಎರಡ್ ಸಾವಿರದ ಹದಿಮೂರರ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಪ್ರಕಾರ ಎಂಬತ್ತು ಪರ್ಸೆಂಟ್ ರೈತರು ಒಪ್ಪಿಗೆ ಕೊಡಲಿಲ್ಲ ಅಂದ್ರೆ ನೀವು ಅಲ್ಲಿ ಭೂಸ್ವಾಧೀನ ಮಾಡುವ ಹಾಗಿಲ್ಲ. ಇವತ್ತು ಇಲ್ಲಿ ಎಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿನ ರೈತರು ವಿರೋಧ ಮಾಡಿದ್ರು. ಫಲವತ್ತಾದ ಭೂಮಿ ಇತ್ತು, ಮೂರು ಮೂರು ಬೆಳೆ ಬೆಳೆಯುವಂಥ ಒಂದು ಫಲವತ್ತತೆಯ ಕೃಷಿ ಮಾಡ್ತಿದ್ರು. ಅಂಥದ್ದನ್ನು ನೀವು ಬಿಟ್ಕೊಟ್ಟಿದ್ದೀರಿ. ಆದರೆ ಬಿಡುವಂಥ ಸಂದರ್ಭದಲ್ಲಿ ಇಂಥ ಒಂದು ಸೇಡಿನ ಕುತಂತ್ರದ ಷರತ್ತುಗಳನ್ನು ಹಾಕಿದಿರಲ್ಲ, ಇದು ಇವತ್ತು ಸರ್ಕಾರಕ್ಕೆ ಶೋಭೆ ತರೋದಿಲ್ಲ. ಇವತ್ತು ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಇಡೀ ರಾಜ್ಯದ ಎಲ್ಲ ಎಲ್ರೂ ಈ ಸರ್ಕಾರದ ಈ ತೀರ್ಮಾನವನ್ನ ಛೀ ಥೂ ಅಂತ ಉಗಿತಾ ಇದ್ದಾರೆ. ದಯಮಾಡಿ ಇವತ್ತು ಸಿದ್ದರಾಮಯ್ಯನವ್ರು ಹೇಳ್ತಾರೆ ಇದು ನನಗೆ ಗೊತ್ತೇ ಇಲ್ಲ ಅಂತ. ಅದು ಇದು ಹೇಗೆ ಸಾಧ್ಯ? ಇಲ್ಲ, ನನ್ನ ಕರ್ನಾಟಕ ರಾಜ್ಯದಲ್ಲಿ ಎರಡು ಸರ್ಕಾರಗಳು ನಡೀತಾ ಇದಾವ, ಬರೀ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ತಾನೇ ಇರೋದು. ಮತ್ತೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೇಲೆ ಸವಾರಿ ಮಾಡುವಂಥದ್ದು ಏನಾದರೂ ನಡೀತಾ ಇದ್ರೆ ಅದಕ್ಕೆ ನೀವು ಹೊಣೆಗಾರರಾಗಬೇಕಲ್ಲ, ಅವ್ರ ಮೇಲೆ ಕ್ರಮ ವಹಿಸ್ಬೇಕಲ್ಲ. ನೀವು ತಗೊಂಡು ನೀವು ತಕ್ಷಣ ಇದನ್ನು ವಾಪಸ್ ಪಡಿದೇ ಇದ್ರೆ ಮುಂದಿನ ಹೋರಾಟನೂ ತೀವ್ರವಾಗ್ತದೆ ಮತ್ತು ಮುಂದಿನ ದಿನಗಳಲ್ಲಿ.